ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗಾಗಿ ಇರುವಂತಹ ಸರ್ಕಾರದಿಂದ ಸಾಲ ಸೌಲಭ್ಯ ಸಬ್ಸಿಡಿ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಉದ್ಯೋಗಿನಿ ಯೋಜನೆ. ಇಲ್ಲಿ ಮಹಿಳೆಯರು ಸ್ವಂತ ಉದ್ಯೋಗ ಮಾಡಬೇಕು ಅನ್ಕೊಂಡವರಿಗೆ ಬ್ಯಾಂಕ್ಗಳ ಮೂಲಕ ಸಾಲ, ನಿಗಮದ ಮೂಲಕ ಸಹಾಯಧನ ಸಿಗ್ತಾ ಇದೆ. ವಾರ್ಷಿಕ ಆದಾಯ ಒಂದೂವರೆ ಲಕ್ಷಕ್ಕಿಂತ ಒಳಗಿರಬೇಕು. ಹದಿನೆಂಟು ವರ್ಷ ಮೇಲ್ಪಟ್ಟವರು ಇದಕ್ಕೆ ಅಪ್ಲೈನ ಮಾಡಬಹುದು. ಸಾಮಾನ್ಯ ವರ್ಗ ಒಬಿಸಿದವರಿಗೆ ಮೂವತ್ತು ಪರ್ಸೆಂಟ್ ಸಹಾಯಧನ ಸಿಗ್ತಾ ಇದೆ, ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಮೂರು ಲಕ್ಷ ತನಕ ನೀವು ಸಾಲವನ್ನ ತಗೋಬಹುದು. ಎಸ್ ಸಿ ಎಸ್ ಟಿ ಅವರಾಗಿದ್ರೆ ಅಂದ್ರೆ ಐವತ್ತು ಪರ್ಸೆಂಟ್ ಸಹಾಯಧನ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನೀವು ಮೂರು ಲಕ್ಷ ಸಾಲ ತಗೊಳ್ತೀರಾ ಅಂದ್ರೆ ಒಂದೂವರೆ ಲಕ್ಷ ನಿಮಗೆ ಉಚಿತವಾಗಿ ಸಿಗುತ್ತೆ, ಇನ್ನು ಒಂದೂವರೆ ಲಕ್ಷಕ್ಕೆ ಹಣವನ್ನ ಕಟ್ಟಬೇಕು. ಎರಡನೇದಾಗಿ ಚೇತನ ಯೋಜನೆ ಅಂತ, ಇದು ದಮನಿತ ಮಹಿಳೆಯರಿಗೆ ಮಾತ್ರ ಕೊಡ್ತಾರೆ. ಉಚಿತವಾಗಿನೇ ಮೂವತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ಹದಿನೆಂಟು ವರ್ಷ ಮೇಲ್ಪಟ್ಟವರು ಇದಕ್ಕೆ ಅಪ್ಲೈನ ಮಾಡಿ ತಗೋಬಹುದು. ಇನ್ನು ಮೂರನೇದಾಗಿ ಧನಶ್ರೀ ಯೋಜನೆ ಅಂತ, ಇದು ಕೂಡ ಮಹಿಳೆಯರಿಗೇನೆ ಸ್ವಂತ ಉದ್ಯೋಗ ಮಾಡ್ಲಿಕ್ಕೆ ಮೂವತ್ತು ಸಾವಿರ ರೂಪಾಯಿ ಉಚಿತವಾಗಿ ಕೊಡ್ತಾರೆ. ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಿರುವ ಮಹಿಳೆಯರು ಈ ಉಚಿತವಾದ ಹಣವನ್ನ ತಗೋಬಹುದು. ಬಟ್ ಪರ್ಟಿಕ್ಯುಲರ್ ಆಗಿ ಇಂಥವರಿಗೆ ಅಂತ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ಹೆಚ್ I V ಸೋಂಕಿತ ಮಹಿಳೆಯರಿಗೆ ಮಾತ್ರ ಕೊಡುವಂತದ್ದು. ಇನ್ನ ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಅಂತ, ಇಲ್ಲಿ ಮಂಗಳ ಮುಖಿಯರು ಏನಾದರೂ ನೀವು ಒಂದು ಕೆಲಸ ಮಾಡ್ತೀರಾ ಅಂದ್ರೆ, ಯಾವ್ದಾದ್ರು ಉದ್ಯಮ ಮಾಡ್ತೀರಾ ಅಂತಂದ್ರೆ ಮೂವತ್ತು ಸಾವಿರ ರೂಪಾಯಿ ಉಚಿತವಾಗಿ ಕೊಡ್ತಾರೆ. ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ ಅಂತ, ಇಲ್ಲಿ ಏನಾದ್ರೂ ದೇವದಾಸಿ ಮಹಿಳೆಯರು ಇದ್ದೀರಾ ಅಂತಂದ್ರೆ ಅಂತವ್ರಿಗೂ ಕೂಡ ಮೂವತ್ತು ಸಾವಿರ ರೂಪಾಯಿ ಉಚಿತವಾಗಿ ಹಣವನ್ನ ಕೊಡ್ತಾರೆ ನೀವು ಉದ್ಯೋಗ ಮಾಡ್ಲಿಕ್ಕೆ. ಈ ಎಲ್ಲಾ ಯೋಜನೆಗಳಿಗೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಪ್ರತಿ ವರ್ಷ ನವೆಂಬರ್ ಡಿಸೆಂಬರ್ ಅಲ್ಲಿ ಕಾಲ್ಫರ್ ಮಾಡ್ತಾ ಇರುತ್ತೆ. ಅದರಲ್ಲಿ ಇವಾಗ ನೀವು ಕೆಲವೊಂದನ್ನು ಮಾತ್ರ ಓಪನ್ ಆಗಿದೆ ಅಂತಂದ್ರೆ ನೀವು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಅಪ್ಲೈ ಮಾಡ್ಕೋಬಹುದು, ಅಥವಾ ನೀವು ಹತ್ತಿರದ ಗ್ರಾಮ ಒನ್ ಕೇಂದ್ರಗಳಿಗೂ ಹೋಗ್ಬಿಟ್ಟು ಕೇಳಿ ಅಪ್ಲೈನ ಮಾಡ್ಕೊಳ್ಳಿ.